ಇಲ್ಲ, ಬಂದೇ ಬಿಟ್ಟು ಸ್ಟೇಜ್ ಮೇಲೆ. ಅದು ನಿಮ್ದೇನಾ? ಎರಡೆರಡು ಒಟ್ಟಿಗೆ ಒಬ್ಬರೇ ತಗೊಂಡ್ಬಿಟ್ರೆ ಹೆಂಗೆ? ವಿಜಯ ರಾಘವೇಂದ್ರ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವಾರ್ಡ್ ಸಿಕ್ಕಿರೋದು ನಮ್ಮ ವಿಜಯ್ ರಾಘವೇಂದ್ರ ಸರ್ಗೆ. ಜೋರಾದ ಚಪ್ಪಾಳೆ ಬರಲಿ. ಈ ಮೂಮೆಂಟ್ಗೆ ಸೂಕ್ತ ವ್ಯಕ್ತಿ ಇವರು ಅಷ್ಟೇ.
ಎಲ್ಲ ಸಂಸ್ಥಾಪಕರು, ವ್ಯವಸ್ಥಾಪಕರು, ಇದರ ಹಿಂದೆ ನಿಂತಿರುವ ಎಲ್ಲ ಶಕ್ತಿಗಳಿಗೂ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಅಪ್ಪು ಅವರನ್ನ ಸ್ಮರಿಸ್ತಾ, ಆ, ಇಲ್ಲಿ ನನಗೆ ವಿದ್ಯೆಯನ್ನು ಕೊಟ್ಟಂತ, ನನಗೆ ಮಾರ್ಗದರ್ಶನ ಕೊಟ್ಟಂತ ಎಸ್ ನಾರಾಯಣ್ ಸರ್ ಇದ್ದಾರೆ, ಅವ್ರಿಗೆ ನಾನು ನಮಸ್ಕಾರ ಮಾಡ್ತಾ, ಸುಭಾಷ್ ಸರ್ ನಮಸ್ಕಾರ ಹೇಳ್ತಾ, and thanking thanking Samyuktha Hornad and thanking my director and my co star Jai. ಆ, ಬಹಳ ಖುಷಿ ಆಗ್ತಿದೆ. ಬಹಳ ದೊಡ್ಡ ಆ, ಏನ್ ಹೇಳ್ತಾರೆ, ಒಂದು ಜವಾಬ್ದಾರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಲವಾರು ವರ್ಷಗಳ ನಂತರ ಒಂದು ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದೆ. ಆ ಸಿನಿಮಾ ಇಪ್ಪತ್ತೈದು ದಿನ ಓಡಿದೆ ಅನ್ನೋದು ಇವಾಗ ಒಂದು ಸಂಭ್ರಮಿಸುವ ವಿಚಾರ ಆಗಿದೆ. ಅದು ಒಂದ್ ಕಡೆ ಸಂಭ್ರಮ, ಇನ್ನೊಂದ್ ಕಡೆ ವಿಪರ್ಯಾಸ ಆಗುತ್ತೆ. ಯಾಕಂದ್ರೆ ಅವಾಗ ವೇದಿಕೆ ಹತ್ತಾ ಇದ್ದಿದ್ದೆ.